ಒಂದು ಪ್ರಾಣ ಹೋಗಿದೆ. ಅವರು ಅಮಾಯಕರು, ಯಾರ್ಯಾರೋ ಸತ್ತ ಇಲ್ಲಿ ಈ ಜಿಲ್ಲೆ ಸತ್ತೋಗಿದ್ದಾರೆ. ಅದನ್ನ ಬಿಟ್ಟು ಇವತ್ತು ಅದಕ್ಕೆ ದೊಡ್ಡ ಒಂದು ಬೆಂಕಿ ಹಚ್ಚುವಂತ ಕೆಲಸ. ಜಾತ್ಯತೀತ ಅಂತ ಹೇಳಿದ್ರೆ ನಮ್ಮ ಸಂವಿಧಾನದಲ್ಲಿ ಏನಿದೆ ಅದು ನಮ್ಮ ಪರಸ್ಪರ ಪ್ರೀತಿ ವಿಶ್ವಾಸ ಬೆಳೆಸಬೇಕು, ಒಬ್ರಿಗೊಬ್ರು ಗೌರವ ಇರಬೇಕು, ಭ್ರಾತೃತ್ವ ಇರಬೇಕು, ಸಹನೆ ಇರಬೇಕು, ಗೌರವ ಕೊಡಬೇಕು. ಇದು ಇದು ಇವತ್ತು ಸ್ವಾರ್ಥಕ್ಕೋಸ್ಕರ, ಓಟ್ಗೋಸ್ಕರ, ರಾಜಕೀಯಕ್ಕೋಸ್ಕರ ಎಲ್ಲ ಇದು ಉಪಯೋಗ ಮಾಡ್ತಾ ಇರ್ತಕ್ಕಂಥ ಇದು ಇವತ್ತು ನಾವು ಇದರ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಈ ಜಿಲ್ಲೆಯಲ್ಲೂ ಕೂಡ ಎಲ್ಲರ ನಿಮ್ಮೆಲ್ಲರ ಬೆಂಬಲದಿಂದ ಇವತ್ತು ಒಂದು ಕಠಿಣವಾದ ಕ್ರಮಗಳನ್ನು ತಗೊಂಡು ಇನ್ ಮುಂದೆ ನಾವು ಹೇಳಿದೀವಿ, ಯಾರೇ ಈ ರೀತಿಯಾದಂಥ ದ್ವೇಷ ಭಾಷಣ ಮಾಡಿದ್ರೆ, ಯಾರೇ ಈ ರೀತಿಯ ಸುಳ್ಳಿನ ಸುದ್ದಿಗಳನ್ನ ಹರಡಿಸಿದ್ರೆ, ಯಾರೇ ಕೋಮು ಭಾಷಣಗಳು ಮಾಡಿದ್ರೆ, ಯಾರೇ ಕಾನೂನು ಬಾಹಿರ ಚಟುವಟಿಕೆ ಭಾಗಿಯಾದ್ರೆ ಅಂಥವ್ರಿಗೆ ಯಾರಿಗೂ ಕೂಡ ರಕ್ಷಣೆ ಸಿಗುವಂತ ಅವಕಾಶ ಈ ಜಿಲ್ಲೆಯಲ್ಲಿ ಇಲ್ಲ ಅಂತ ಹೇಳ್ತಕ್ಕಂಥ ಮಾತನ್ನು ಕೂಡ ಇವತ್ತು ನಾವು ಮಾಡಿದ್ದೇವೆ. ಯಾಕಂದ್ರೆ ಈ ತರ ಬಿಡಕ್ಕೆ ಸಾಧ್ಯ ಇಲ್ಲ. ಸಮಾಜವನ್ನ ಒಡೆಯೋದಕ್ಕೆ ನಾವು ಬಿಡಬಾರ್ದು. ಆ ಕಾರಣದಿಂದ ಇವತ್ತು ನಾವು ಕಾಂಗ್ರೆಸ್ಸಿನ ಸರ್ಕಾರ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ವಿ. ನಾವೆಲ್ಲರನ್ನು ಜೋಡಿಸ್ಬೇಕು ಅಂತ, ಅವರು ಒಡಿಬೇಕು ಅಂತ. ಒಡೆಯೋದು ಸುಲಭ ಸುಲಭವಾದ ಕೆಲಸ, ಜೋಡಿಸೋದು ಕಷ್ಟಕರವಾದ ಕೆಲಸ. ಅದಕ್ಕೆ ಶ್ರಮ ಬೇಕು, ಅದು ಜನರ ಮನಸ್ಸನ್ನು ಗೆಲ್ಲಬೇಕು, ಓಲೈಸಬೇಕು. ಒಡೆಯೋ ಕೆಲಸ ಬಹಳ ಸುಲಭ ಇದೆ. ಅದಕ್ಕೇನೆ ಇವತ್ತು ನಾವು ನಮ್ಮ ಒಂದು ಸರ್ಕಾರ, ನಮ್ಮ ಪಕ್ಷ ಇವತ್ತು ಆ ನಿಟ್ಟಿನಲ್ಲಿದೆ. ಇವತ್ತು ನಮ್ಮ Kadaba ಇಲ್ಲಿ ಅಲ್ಲಿ ಅನೇಕ ಮುಖಂಡರುಗಳಿದ್ದಾರೆ. ನಮ್ಮ ಬ್ಲಾಕ್ ಅಧ್ಯಕ್ಷರು ಅಭಿಲಾಷ್ ಅವರು ಆಗಿದ್ದಾರೆ, ಅವ್ರ ಜೊತೆಲಿ ಇನ್ನೂ ಅನೇಕ ಎಲ್ಲ ಕಾರ್ಯಕರ್ತರಿದ್ದಾರೆ. ಈ ಚುನಾವಣೆ ನಮಗೆ ಬಹಳ ಮುಖ್ಯ. ಇದೊಂದು ಪಟ್ಟಣ ಪಂಚಾಯತಿ ಚುನಾವಣೆ ಆಗಿರ್ಬೋದು, ಬಹಳ ದೊಡ್ಡ ಎಲೆಕ್ಷನ್ ಇಲ್ಲದೆ ಇರ್ಬೋದು ಇದು. ಆದ್ರೆ ನಮಗೆ ಈ ಚುನಾವಣೆ ಬಹಳ ಮುಖ್ಯವಾದಂತಹ ಚುನಾವಣೆ. ಅದಕ್ಕೇನೆ ಇವತ್ತು ನಾವೆಲ್ಲ ಎದ್ದು ಬಂದಿರೋದು. ಇಲ್ಲದೆ ಹೋದ್ರೆ ಈ ಮಳೆ ಜೋರ್ ಮಳೆಯಲ್ಲಿ ಬರ್ಬೇಕಾಗಿರ್ಲಿಲ್ಲ ನಾವು. ಏ ಏನೋ ಮಾಡ್ಕೊಡ್ತಾರೆ ಬಿಡ್ರಿ ಅವರು, ನಮ್ಗೆ ಆಗ್ಬೇಕು, ಬ್ಲಾಕ್ ಅಧ್ಯಕ್ಷರಿದ್ದಾರೆ, ಸ್ಥಳೀಯ ಮುಖಂಡರುಗಳಿದ್ದಾರೆ, ಅವ್ರಿಗೆ ಏನ್ ಮಾಡ್ಬೇಕು ಮಾಡ್ಲಿ, ತೀರ್ಮಾನ ಮಾಡಿ ಅಬ್ಸರ್ವರ್ಸ್ ಹಾಕಿದ್ವಿ ಮಾಡ್ಕೊಳ್ಳಿ ಅಂತ ಬಿಡ್ಬೋದಾಗಿತ್ತು ನಾವು. ಆದ್ರೆ ನಾವು ಆ ಆ ಒಂದು ವಿಷಯಕ್ಕೆ ನಾವು ಆ ಥರ ತಗೊಳ್ತಾ ಇಲ್ಲ. ನಮಗೆ ಈ ಕ್ಷೇತ್ರದಲ್ಲಿ ಈ ಪಟ್ಟಣ ಪಂಚಾಯಿತಿ ಹದಿಮೂರು ಹದಿಮೂರು ಗೆಲ್ಬೇಕು. ಮುಂದೆ ನವೆಂಬರ್ ಡಿಸೆಂಬರ್ಗೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಬರ್ತದೆ. ಆ ಚುನಾವಣೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾಂಗ್ರೆಸ್ಸಿನ ಬಾವುಟವನ್ನ ಹಾರಿಸಬೇಕು ಅಂತಾನೆ ನಮ್ಮ ಉದ್ದೇಶ ಆಗಿದೆ.
ಮುಂದೆ ಆಮೇಲೆ ವಿಧಾನಸಭೆ ಬಂದಾಗ ನೋಡ್ಕೊಳ್ಳೋಣ. ಈಗ ಈ ಝೆಡ್ ಪಿ, ಟಿ ಪಿ ಮತ್ತು ನಗರ ಪಾಲಿಕೆ ಎಲೆಕ್ಷನ್ ಏನು ಬರ್ತದೆ ಅದೆಲ್ಲ ನಾವು ನಮ್ಮ ವಶಕ್ಕೆ ತಗೋಬೇಕು. ಅದಾಗಬೇಕಾದ್ರೆ ನಾವೆಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು. ಎಲ್ಲ ಮುಖಂಡರುಗಳು, ಎಲ್ಲ ಸ್ಥಳೀಯ ನಾಯಕರು ಮತ್ತು ಎಲ್ಲ ನಮ್ಮ ಕಾರ್ಯಕರ್ತರು ಈ ಚುನಾವಣೆಯಲ್ಲಿ ಗೆಲ್ಲಬೇಕಾದ್ರೆ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು. ನಮ್ಮ ಸ್ವಂತ ಪ್ರತಿಷ್ಠೆಗಳು ಏನೇ ಇದ್ರೂ ಕೂಡ, ಏನೇ ಹದಿಮೂರು ವಾರ್ಡ್ ಇದೆ, ಯಾರಲ್ಲಿ ಒಳ್ಳೆ ಅಭ್ಯರ್ಥಿ ಇದ್ದಾರೆ ಆ ಅಭ್ಯರ್ಥಿಯನ್ನ ನೇಮಕ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ವೀಕ್ಷಕರು ಮತ್ತು ನಮ್ಮ ಮುಖಂಡರುಗಳ ಮೇಲಿದೆ. ನೀವು ನಮ್ ಕ್ಯಾಂಡಿಡೇಟ್ ಆಗ್ಬೇಕು ಅಂತ ಹೊರಡಬೇಡಿ, ಗೆಲ್ಲುವಂತ ಕ್ಯಾಂಡಿಡೇಟ್, ಕೆಲಸ ಮಾಡುವಂತ ಕ್ಯಾಂಡಿಡೇಟ್ಗೆ ಟಿಕೆಟ್ ಕೊಡಿ. ನನ್ ಕ್ಯಾಂಡಿಡೇಟ್ ಆಗ್ಬೇಕು ಅಂತ ಬಿಟ್ಬಿಡಿ, ಅದು ಬೇಕಾಗಿಲ್ಲ ನಮ್ಗೆ. ಯಾರು ಆ ಒಂದು ವಾರ್ಡ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಓಡಾಡ್ತಾ ಇದ್ದಾರೆ, ಜನ ಜನಾಭಿಪ್ರಾಯ ಇದೆ, ಸಂಘಟನೆ ಮಾಡ್ತಾ ಇದ್ದಾರೆ, ಚುನಾವಣೆ ಮಾಡುವಂತ ಸಾಮರ್ಥ್ಯ ಇದೆ, ಅಂಥವ್ರಿಗೆ ತಾವು ಟಿಕೆಟ್ ಅನ್ನು ಕೊಡಿಸಿ, ಉಳಿದಿರೋರು ಯಾರ್ಯಾರ ಆಕಾಂಕ್ಷಿಗಳಿದ್ರೆ ಅವ್ರನ್ನೆಲ್ಲರೂ ಕೂಡ ಮನಸ್ಸನ್ನ ಓಲೈಸಿ ಒಂದು ವೇದಿಕೆಯನ್ನ ಪ್ರಥಮವಾಗಿ ಸೃಷ್ಟಿ ಮಾಡಬೇಕು. ಎಲ್ಲ ವೀಕ್ಷಕರನ್ನು ಹಾಕಿದ್ದೇವೆ. ಡಿ ಸಿ ಸಿ ಅವರು ಬಹಳ ಚೆನ್ನಾಗಿ ಒಂದು ಪಟ್ಟಿ ಎಲ್ಲ ಮಾಡಿದ್ದಾರೆ. ಅನೇಕ ಜನ ಎಲ್ಲ ಬಂದಿದ್ದಾರೆ ಇಲ್ಲಿ. ಈಗ ಇದು ಅವರ ಹೊಣೆಗಾರಿಕೆ. ವೀಕ್ಷಕರಿಂದ ಹೇಳಿದ ತಕ್ಷಣ ಕೇವಲ ಇವತ್ತು ಬಂದು ಮೀಟಿಂಗ್ ಬಂದು ಮುಗಿಸ್ಕೊಂಡ ನಂತರ ಮತ್ತೆ ಇನ್ನೊಂದು ದಿವಸ ಬಂದ್ರೆ ಆಗೋದಿಲ್ಲ, ಇಲ್ಲೇ ಇದ್ದು ಕೆಲಸ ಮಾಡಬೇಕು. ಜವಾಬ್ದಾರಿ ನಿಮ್ದೇನೆ. ನಿಮ್ ಕೈಲಿ ಇಲ್ಲೇ ಇದ್ದು ಕೆಲಸ ಮಾಡಕ್ ಆಗದೆ ಹೋದ್ರೆ ನೀವು ಬೇಕಾದ್ರೆ ನಂಗೆ ಬೇಡ ಅಂತ ಹೇಳ್ಬಿಡಿ, ಸರ್ ನನ್ನ ಕೈಲಿ ಆಗಲ್ಲ, ಬೇರೆ ಕೆಲಸಗಳಿದೆ, ನನ್ನ ಕೈಲಿ ಆಗೋದಿಲ್ಲ ಅಂತ ಹೇಳಿ ಈಗಲೇ ಹೇಳ್ಬಿಡಿ, ನಾವು ಇನ್ನೊಬ್ಬರನ್ನ ಹಾಕೊಳ್ತೀವಿ. ಆದ್ರೆ ಜವಾಬ್ದಾರಿ ತಗೊಂಡ್ಮೇಲೆ ಇಲ್ಲೇ ಇದ್ದು ಕೆಲಸ ಮಾಡಬೇಕು. ಮತ್ತು ನಾವೆಲ್ಲ ಇದ್ದೇ ಇದ್ದೀವಿ. ನಾನು ಕೂಡ ಚುನಾವಣೆ ಸಂದರ್ಭದಲ್ಲಿ ಬಂದು ಹೋಗ್ತೀನಿ, ಚುನಾವಣೆ ಪ್ರಚಾರ ಕೂಡ ಬಂದು ಹೋಗ್ತೀನಿ. ಅದೇ ರೀತಿ ಎಲ್ಲ ನಮ್ಮ ಲೀಡರ್ಸ್ ಬಂದೇ ಬರ್ತಾರೆ. ರಮಾನಾಥ್ ರೈ, ವಿನಯ್ ಕುಮಾರ್ ಸೊರಕೆ, ನಮ್ಮ ಅಭಯ್ ಚಂದ್ರ ಜೈನ್, ಐವನ್ ಡಿಸೋಜಾ, ಮಂಜುನಾಥ್ ಭಂಡಾರಿ, ಹರೀಶ್ ಕುಮಾರ್ ಅವರು, ಈ ತರ ಎಲ್ಲ ನಮ್ಮ ಮುಖಂಡ ಎಲ್ಲರೂ ಕೂಡ ಬರ್ತಾರೆ, ಎಲ್ಲರೂ ಭಾಗಿಯಾಗ್ತಾರೆ. ಅವ್ರು ಅವರೆಲ್ಲ ಬಂದೇ ಬರ್ತಾರೆ. ಆದ್ರೆ ಪೂರ್ವ ಸಿದ್ಧತೆ ಸರಿಯಾಗಿರ್ಬೇಕು. ಅದನ್ನ ಮಾಡ್ತಕ್ಕಂಥದ್ದಕ್ಕೆ ಖಂಡಿತವಾಗಿಯೂ ದಯವಿಟ್ಟು ನಾನು ಹೇಳುವಂಥದ್ದು, ಇದು ಕಾಂಗ್ರೆಸ್ಗೆ ದೊಡ್ಡ ಸವಾಲ್. ಕಾಂಗ್ರೆಸ್ ಕಾಂಗ್ರೆಸ್ಗೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಕಾಂಗ್ರೆಸ್ ಅನ್ನ ಪುನರ್ಸ್ಥಾಪನೆ ಮಾಡಿದ್ರೆ ಇಡೀ ಕರ್ನಾಟಕವೇ ಗೆದ್ದಂಗಾಗತ್ತೆ. ಇದೇ ನಮಗೆ ದೊಡ್ಡ ಸವಾಲು ಇರುವಂತಹ ಒಂದು ಜಿಲ್ಲೆ ದಕ್ಷಿಣ ಕನ್ನಡ ಮತ್ತು ಉಡುಪಿ. ಕೊಡಗಿನಲ್ಲಿ ನಾವು ಬಿಜೆಪಿಯ ಭದ್ರಕೋಟೆ ಅಂತ ಹೇಳ್ತಾ ಇದ್ರು, ಇವಾಗ ಅದನ್ನ ಛಿದ್ರ ಮಾಡಾಗಿದೆ. ಅಲ್ಲಿ ಇಬ್ರು ಕೂಡ ಕಾಂಗ್ರೆಸ್ ಶಾಸಕರು ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಇವತ್ತಿನ ದಿವಸ ಅಲ್ಲಿ ಅಭಿವೃದ್ಧಿ ಕಾಣ್ತಾ ಇದೆ. ಇಲ್ಲಿ ನಾವು ಚುನಾವಣೆಯಲ್ಲಿ ಗೆದ್ದೇ ಇರ್ಬೋದು, ಆದರೆ ಪ್ರಾಮಾಣಿಕವಾಗಿ ಈ ಜಿಲ್ಲೆಯ ಪರವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಈ Kadaba ಬ್ಲಾಕ್ ಕೂಡ ನಾವು ಈ ವರ್ಷ ಸುಮಾರು ಒಟ್ಟು ಮೂವತ್ತೆರಡು ಕೋಟಿ ರೂಪಾಯಿಯನ್ನ ಹಣವನ್ನ ಈ ಪಟ್ಟಣ ಪಂಚಾಯತಿಗೆ ನಾವು ಬಿಡುಗಡೆ ಮಾಡಿಸಿದ್ದೇವೆ. ಮೂವತ್ತೆರಡು ಕೋಟಿ ರೂಪಾಯಿ ಈ ಒಂದು ಪಂಚ ಗ್ಯಾರಂಟಿಯಲ್ಲಿ ಬಿಡುಗಡೆ ಆಗಿದೆ. ಮತ್ತು ಹಲವಾರು ಬೇರೆ ಬೇರೆ ಅಭಿವೃದ್ಧಿ ಕೆಲಸಗಳು ಕೂಡ ಖಂಡಿತವಾಗಿ ದುಡ್ಡನ್ನು ಕೊಡ್ತೀವಿ. ಮುಂದೆ ಈಗ ನಮ್ಗೆ ಇಷ್ಟೆಲ್ಲ ಇದೆ, ಮುಖಂಡರುಗಳಿದ್ದಾರೆ, ನಾವೆಲ್ಲ ಇದ್ದೀವಿ, ಎಲ್ಲ ತಯಾರಿಕೆ ಆಗಿದೆ. ಈ ಸಭೆಯನ್ನು ಕೂಡ ಚೆನ್ನಾಗಿ ತಾವೆಲ್ಲ ನಡೆಸ್.